ಬಿಟ್ಟಿದ್ದಾನೆ. ಏನ್ ಜೋರಾಗಿ ಏನನ್ನ ಬಂದ್ಗಿನ್ನ ಒಂದು ಗೊತ್ತಿಲ್ಲ, ಇದು ಅದ್ರಕ್ಕೆ ಬಿದ್ದ್ಬಿಟ್ಟತೆ.
ಸ್ವಾಗತಂ ಸುಸ್ವಾಗತಂ.
ಇಲ್ಲಿ ಬರ್ತಿದ್ದಂಗೆ ಫುಲ್ ಕ್ಲಿಯರ್ ಆಗ್ಬಿಡ್ತು ನೋಡಿ. ಅಲ್ಲೇ ಘಾಟ್ ಮೇಲೇನೆ ಒಂಚೂರು ಬಿದ್ದಿದ್ ಮಂಜು. ಇತ್ಲಾಗೆಲ್ಲ ರೋಡ್ ಕ್ಲಿಯರ್ ಐತೆ, ರೋಡು ಜಾಮ್ ಐತೆ. ಏನಾಗಿತ್ತಂದ್ರೆ ರಾತ್ರಿ ಒಂದ್ ಟ್ರಾಲರ್ ಕೆಟ್ಟ ನಿಂತಿತ್ತಂತೆ, ಹಂಗಾಗಿ ಜಾಮ್ ಆಗಿದ್ದು. ಟ್ರಾಲರ್ ತೆಗ್ದಿದ್ದಾರೆ. ಇಲ್ಲೇನ್ ಗುರು ಇಂಥ ಗುಂಡಿ ಬಿದ್ದ್ಬಿಡ್ದಾವೆ, ಈ ಗುಂಡ ಗಾಡಿನ ಯಾವ ಕಡೆ ಇಳಿಸ್ಬೇಕನ್ನೋದೇ ಗೊತ್ತಾಗ್ತಿಲ್ಲ, ಗೊತ್ತಾಗಲ್ಲ ನಮ್ಗೆ. ಬನ್ನಿ ನೋಡೋಣ, ಇಳಿಸೋಣ ಫಸ್ಟ್. ನೋಡ್ ಗುರು ಯಾವ ತರ ಗುಂಡಿ ಬಿದ್ದಿದಾವೆ ಅಂತೇಳಿ. ನೋಡ್ ಗುರು ಘಾಟ್ ಇಳಿದ್ ಬಂದ್ವಿ ನೋಡ್ ಗುರು, ಜಾಮ್ ಇಲ್ಲ ಏನಿಲ್ಲ, ಆರಾಮಾಗಿ ಇಳಿದ್ ಬಂದ್ಬಿಟ್ಟೆ. ರಾತ್ರಿ ಬಂದ್ರೆ ಜಾಮ್ನಾಗ ಸಿಕ್ಕಾಕೊಂಡ್ಬಿಡ್ತಿದ್ವಿ. ಇನ್ನು ಆ ಕಡೆ ಘಾಟು ಜಾಮ್ ಐತೆ ಏನೋ ಕ್ಲಿಯರ್ ಐತ್ ನೋಡ್ಬೇಕು. ಇದ್ಯಾವ್ದೋ ಗುರು ಕಟ್ರ ಕಟ್ರ ಅಂತೈತಿ, ಏನಂತ ಗೊತ್ತಾಗಂಗಿಲ್ಲ ಏನಿಲ್ಲ. ಏನೇನೋ ಸೌಂಡ್ ಮಾಡ್ತಾವ ಗಾಡಿ ಒಳಗೆ. ಇಲ್ಲಿ ಸೌಂಡ್ ಮಾಡ್ದಂಗೆ ಏನೋ. ಫಸ್ಟ್ ಕ್ಲೀನಾಗಿ ಚೆಕಿಂಗ್ ಮಾಡಿಸ್ಬೇಕು ಗುರು. ಮೊನ್ನೆ ಸರ್ವಿಸ್ ಮಾಡ್ಸಿದ್ವಿ, ಸರ್ವಿಸ್ನಾಗ ಎಲ್ಲ ಹೇಳಿದೆ ಓಕೆ ಐತಂದ್ರು. ಇನ್ನೊಂದ್ಸಲಿ ಬಿಟ್ಟು ಕ್ಲೀನಾಗೆ ತೋರಿಸ್ಬೇಕು ಶೋರೂಮ್ನಾಗೆ. ಸದ್ಯಕ್ಕೆ ಊರ್ ಕಡೆಗೆ ವಾಪಸ್ ಹೋದ್ರೆ ಸಾಕು, ವಾಪಸ್ ಹೋಗ್ತತೆ ರೋಡ್ನಾಗ ಎಲ್ಲಿ ನಿಂತ್ಕೊಂಡ್ದಂಗೆ. ಆ ಘಾಟ್ನಾಗೆ ಗುಂಡಿ ಬಿದ್ದಿದಾವಲ್ಲ, ಆ ಗುಂಡೆಗೆ ಇಳ್ದು ಹತ್ತಿದ್ರೆ ಗಾಡಿ ಸೌಂಡ್ ಮಾಡ್ತದ ಗಡ್ಡು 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 ಅಂತೇಳಿ. ಒಂದೊಂದ್ ಕಡೆ ಫುಲ್ ಮನೆಗ್ ಬಿಡ್ತೈತಲ್ಲ, ಅದಕ್ಕೆ ಹಂಗ್ ಸೌಂಡ್ ಮಾಡೋದು. ಇನ್ನ ಆ ಕಡೆ ಘಾಟಿ ಎಷ್ಟ್ ಜಾಮ್ ಐತ ನೋಡ್ಬೇಕು. ಇಲ್ಲೇನು ಮಂಜು ಬಿದ್ದಿಲ್ಲ ಏನಿಲ್ಲ, ಫುಲ್ ಕ್ಲಿಯರಿಟಿ ಇತ್ತು. ಅಲ್ಲಿ ಅಲ್ಲಿ ಆ ಕಡೆ ಎದ್ರಿಗೆ ಕಾಣ್ತಾನೆ ಇದೆ ಮಂಜು, ಎದ್ರಿಗೆ ಬೆಟ್ಟನೇ ಕಾಣ್ತಿಲ್ಲ ನೋಡಿ. ಬನ್ನಿ ಹೋಗಿ ಮುಂದೆ ಸಿಗೋಣ. ಗುರು ಇದು ಎರಡನೇ ಗಾಡಿ ನೋಡಿ ಇಲ್ಲಿ ಆಕ್ಸಿಡೆಂಟ್ ಆಗಿರೋದು ನೋಡಿರೋದು. ಯಾವ್ದು ಆರ್ ಬಿ ಎಲ್ಲ ಡಿ ಎಚ್ ಎಲ್ ಕೊರಿಯರ್ ಗಾಡಿನ ಗೊತ್ತಿಲ್ಲ. ಮಂಜು ಬಿದ್ದು ಮಳೆಗೆ ದಾರಿನೇ ಕಾಣ್ದಂಗ ಆದಾಗ ಹಿಂಗ ಆಗ್ತಾವ. ಇಲ್ಲಾಂದ್ರೆ ಅಪೋಸಿಟ್ ಗಾಡಿ ಬಂದಾಗ ಸೀದಾ ಗುಡ್ಡದಾಗ ಹೋಗ್ಬಿಟ್ಟತೆ. ಅಲ್ಲೊಂದ್ ಗಾಡಿ ಪಲ್ಟಿ ಹೊಡೆದಿತ್ತು, ರೈಟ್ ಸೈಡಿಗೆ ಹೋಗಿ ಬಿದ್ದಿತ್ತು. ಇಲ್ಲೊಂದು ಹೋಗೈತೆ. ನಮ್ ಬೆಂಗಳೂರು ಗಾಡಿ ಆಗೈತೆ ಗುರು ಮೋಸ್ಟ್ಲಿ, ಕರ್ನಾಟಕ ಗಾಡಿ ಆರ್ ಬಿ ಎಲ್ ಗುಡ್ಡಕ್ಕೆ ಹೋಗ್ಬಿಟ್ಟದಾನೆ. ಇಲ್ಲಿ ಯಾವ್ದೋ ಒಂದ್ ಗಾಡಿ ಕೆಟ್ಟ ನಿಂತತೆ, ಹೋಗಿದ್ದಾನೆ. ಬೆಂಗಳೂರು ಗಾಡಿ ಗುರು, ಕ್ರಾಸಿಂಗ್ ಮಾಡಕ್ ನೀವು ತಂದಿದ್ದಾರೆ ನೋಡಿ. ಹಂಗ ಹಾಕಿರ್ತಾರೆ ಡೌನು. ಅಲ್ಲಿ ಕೆಟ್ಟು ಒಂದ್ ಗಾಡಿ ಕೆಟ್ಟ ನಿಂತತೆ, ಜೋರಾಗಿ ಬಂದ್ಬಿಟ್ಟಿದಾನೆ. ಗೊತ್ತಾಗ್ಬೇಕಲ್ಲ ಗುರು, ಕಾಣಲ್ಲ, ಟರ್ನಿಂಗ್ ಬೇರೆ ಡೌನು, ಅದ್ರಾಗ ನೈಟ್ ಫುಲ್ ಮಂಜು ಬಿದ್ದುಬಿಟ್ರೆ ರೋಡೇ ಕಾಣಲ್ಲ, ಆ ಥರ ಆಗ್ಬಿಡ್ತತೆ.
ಅದಕ್ಕೆ ಮಳೆಗಾಲದಾಗ ಮಾತ್ರ ಈ ಥರ ಫಾರೆಸ್ಟ್ ಏರಿಯಾ, ಗುಡ್ಡ ಗಾಡು, ಬೆಟ್ಟ ಪ್ರದೇಶದಲ್ಲಿ ಹುಷಾರಾಗಿ ಹೋಗ್ಬೇಕಂತ ವಿನಂತಿ ಮಾಡ್ಕೊತೀನಿ. ನಮ್ಮ ಮಂಗ್ಳೂರ್ ಲೈನಲ್ಲೂ ಅಷ್ಟೇ, ಯಲ್ಲಾಪುರ ಘಾಟಲ್ಲಿ ನಾನು ಮೊನ್ನೆ ಹೋದಾಗ ಫುಲ್ ಮಂಜು ಬಿದ್ದಿತ್ತು. ಅದಕ್ಕೆ ಗುರು ಟೆನ್ಷನ್ ತಗೊಂಡು ಲಾರಿ ಮಾತ್ರ ಓಡಿಸ್ಬಾರ್ದು, ಫ್ರೀಯಾಗಿ ಮೈಂಡ್ ಫ್ರೆಶ್ ಫ್ರೆಶ್ ಇಟ್ಕೊಂಡು ಓಡಿಸ್ಬೇಕು. ಯಾಕಂದರೆ ಬೇರೆ ಕಡೆ ಎಲ್ಲಿ ಧ್ಯಾಸ ಇರಬಾರ್ದು, ರೋಡ್ ಮೇಲೆ ಅಷ್ಟೇ ಇರಬೇಕು, ಬೇರೆ ಯೋಚನೆ ಮೇಲೆ ಮಾಡಬಾರ್ದು. ಅಪ್ ನೋಡಿದ್ದು ದೊಡ್ಡದು, ಮುಂದೆ ಅಣ್ಣ ಹೋಗ್ತಿದ್ದಾನೆ, ಅಣ್ಣನಿಂದ ಟ್ರಾಲರು. ಬನ್ನಿ ಮುಂದೆ ಆ ಕಡೆ ಬೆಟ್ಟ ಜಾಮ್ ಐತೋ ಇಲ್ಲ ನೋಡೋಣ. ಇನ್ನೇನು ಅಲ್ಲಿಗೂ ಬಂದಿವಿ, ಇನ್ನೊಂದು ಎರಡು ಕಿಲೋಮೀಟ್ರ್ ಹೋದ್ರೆ ಅದು ಗೊತ್ತಾಗ್ತತೆ. ಓ ಇಲ್ಲ ಗುರು ಫ್ರೀ ಐತೆ, ಕಾಣ್ತೈತೆ ಎದುರಿಗೆ ಗಾಡಿ ಇಳಿದು ಬರ್ತಿದಾವ ಆರಾಮಾಗೆ. ನೋಡೋಣ ಬನ್ನಿ. ನೋಡ್ ಗುರು, ಎದುರಿಗೆ ಬೆಟ್ಟ ಕಾಣ್ತಿದೆ ಅಲ್ಲ, ಫುಲ್ ಕ್ಲಿಯರಿಟಿ ಇದೆ. ಕ್ಲಿಯರಿಟಿ ಅಂದ್ರೆ ರೋಡ್ ಕ್ಲಿಯರ್ ಐತೆ. ಇನ್ನು ಯಾರೋ ಟ್ರಾಲರ್ ಹೋಗಂಗಿಲ್ಲ ಗುರು, ಒಂದ್ ಸ್ವಲ್ಪ ಹಿಂದೆ ಹುಷಾರಾಗಿ ಹೋಗೋಣ, ಹಿಂದಕ್ಕೆ ಬಂದ್ಬಿಡ್ತತೆ. ಅದು ಟನ್ನೇಜ್ ಕಮ್ಮಿ ಇದ್ದಿದ್ರೆ ಸ್ಪೀಡಾಗಿ ಹೋಗ್ಬಿಡಾರ ಅವ್ರೇನು, ನಮ್ಗೇನು ಕೈಗೆ ಸಿಗ್ತಿದ್ದಿಲ್ಲ. ಟನ್ನೇಜ್ ಭಾಳ ಇರೋದಕ್ಕೆ ನೋಡಿ ಹಂಗೆ ಹೋಗ್ತಾ ಇರೋದು ಅವರು. ಒಂದು ಮೂವತ್ತೈದು ನಲ್ವತ್ತು ಟನ್ ಇರ್ಬೋದು. ಇವಾಗ ಓವರ್ಟೇಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮುಂದೆ ಟರ್ನಿಂಗ್ನಾಗ ಗಾಡಿ ಇಳಿದು ಬರ್ತಿರ್ತವೆ. ಯಾರಿಗೆ ಗೊತ್ತು ಗುರು, ಡೌನ್ನಾಗ ಬರೋ ಗಾಡಿ ಬ್ರೇಕ್ ಹಿಡಿತಾವೋ ಬಿಡ್ತಾವೋ, ಹೇಳಿ ಕೇಳಿ ಬರಲ್ಲ ಗಾಡಿಗಳು. ಅದಕ್ಕೆ ಟರ್ನಿಂಗ್ನಾಗೆ ಘಾಟ್ನಾಗ ಮಾತ್ರ ಓವರ್ಟೇಕ್ ಮಾಡೋಕ್ಕೆ ಸಾಹಸನೇ ಮಾಡಬಾರ್ದು, ಆರಾಮಾಗಿ ಸುಮ್ಮನೆ ಹಿಂದೆ ಹೋಗ್ತಿರ್ಬೇಕಷ್ಟೆ ನಿಧಾನಕ್ಕೆ. ಮತ್ತೇನಂದರೆ ಘಾಟ್ನಾಗ ದಬಾಸ್ಕೊಂಡು ಹೋದ್ರೆ ಘಾಟ್ ಸ್ಪೀಡ್ ಜಲ್ದಿ ಹೋಗಿ ಹತ್ತಲ್ಲ, ಅದು ಯಾವ ಗೇರ್ನಾಗ ಹೋಗ್ಬೇಕು ಅದೇ ಗೇರ್ನಾಗೆ ಹೋಗೋದು. ಆರ್ ಪಿ ಎಮ್ ಹದಿನೈದರೊಳಗಿದ್ರೆ ಸಾಕು, ನಮ್ಮ ಗಾಡಿ ಆರಾಮಾಗಿ ಹತ್ತೋಕ, ಟೆನ್ಷನ್ ತಗೊಂಡಂಗೆ. ಜಾಸ್ತಿ ಪ್ರೆಷರು ಬೀಳಲ್ಲ, ಡೀಸೆಲ್ಲು ಜಾಸ್ತಿ ಕುಡಿಯಲ್ಲ. ನಾವು ಎಷ್ಟು ಲೀಟ್ರ್ ಗಾಡಿ ಮೇಲೆ ಪ್ರೆಷರ್ ಹಾಕ್ದಂಗೆಲ್ಲ ಡೀಸೆಲ್ ಜಾಸ್ತಿ ಕುಡಿತತೆ. ಸುಮ್ಮನೆ ಗಾಡಿ ರೇಸ್ ಆಗ್ತತೆ ಅಷ್ಟೇ, ಸ್ಪೀಡಾಗಿ ಹೋಗಲ್ಲ ಏನಿಲ್ಲ, ಡೀಸೆಲ್ ಮೈಲೇಜ್ ಬರಲ್ಲ ಅಷ್ಟೇ ಘಾಟ್ ಸೆಕ್ಷನ್ನಾಗೆ. ಘಾಟ್ ಸೆಕ್ಷನ್ನಾಗ ಡೀಸೆಲ್ ಮೈಲೇಜ್ ಬರ್ಬೇಕಂದ್ರೆ ಗುರು ಆರ್ ಪಿ ಎಮ್ ಹದಿನೈದರೊಳಗೆ ಇರಬೇಕು. ಯಾವಾಗ ಗಾಡಿ ರೇಸ್ ಮಾಡ್ಬೇಕಂದ್ರೆ ಟರ್ನಿಂಗ್ನಾಗೆ ಒಂಚೂರು ಅಪ್ ಇರುತ್ತಲ್ಲ, ಅವಾಗ ರೇಸ್ ಮಾಡಿ ಕೈ ಬಿಡ್ಬೇಕು ಅಷ್ಟೇ. ಹದಿನೈದರೊಳಗೆ ಹೋದ್ರೆ ಸಾಕು. ನಾನು ಇಲ್ಲೇ ಅಂತಲ್ಲ, ಯಾವ ಘಾಟ್ನಾಗ ಹೋದ್ರೂ ಅಷ್ಟೇ ಹದಿನೈದರ ಮೇಲೆ ಆರ್ ಪಿ ಎಮ್ ಏರ್ಸಲ್ಲ, ಹದಿನೈದರೊಳಗೆ ಇರ್ತತೆ. ಬನ್ನಿ ಮುಂದೆ ಹೋಗಿ ಸಿಗೋಣ. ಘಾಟ್ ಹತ್ತು ಬಂದ್ವಿ, ಇತ್ಲಾಗೆಲ್ಲ ಫಾಗ್ ಇಲ್ಲ, ಫಾಗ್ ಕಮ್ಮಿ ಇದೆ. ನಾವು ಕನ್ನಡದಲ್ಲಿ ಮಂಜು ಅಂತೀವಿ, ಮಂಜು ಅಂತೀವಿ, ಇಂಗ್ಲೀಷಲ್ಲಿ ಫಾಗ್ ಅಂತಾರೆ. ಫಾಗ್ ಏನಿಲ್ಲ ನೋಡಿ. ನಾವು ಒಂಚೂರು ಅಪ್ಡೇಟ್ ಆಗೋಣ ಗುರು.
ಫಾಗ್ ಏನಿಲ್ಲ, ಎಲ್ಲ ಕ್ಲಿಯರ್ ಐತೆ. ಮಳೆ ಫುಲ್ ಬರ್ತಿದೆ ಅಷ್ಟೇ. ಅದು ಮಳೆ ಅಂದ್ರೆ ಜೋರಾದ ಮಳೆ ಬರ್ತಿಲ್ಲ, ಸುಮ್ಮನೆ ಜಿನಿ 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 ಹಿಡ್ಕಂತ ಸೈಕ್ಲೋನ್ ಹಿಡ್ಕೊಂಡಂಗೆ ಮಂಗ್ಳೂರ್ ಸೈಡಲ್ಲಿ ಬರ್ತೈತಲ್ಲ ಆ ಥರ. ಅಲ್ಲೇನಿಲ್ಲ ಗುರು, ಇದ್ದಕ್ಕಿದ್ದಂಗ್ಲೆ ಮಳೆ ನಿಂತ್ಕಂತತೆ, ಬಿಸಿಲು ಹೊಡಿತೈತೆ, ಆಮೇಲೆ ಹಂಗೆ ಒಂದೇ ಸಲ ಹಾರ್ಟ್ ಪೇಷಂಟ್ ಇದ್ದಂಗೆ ಅಲ್ಲಿ ಮಂಗ್ಳೂರಲ್ಲಿ ಮಳೆ ಯಾವಾಗ ಬರ್ತತೋ ಯಾವಾಗ ನಿಲ್ಲತ್ತೋ ಅನ್ನೋದು ಗೊತ್ತಾಗಲ್ಲ. ಇಲ್ಲಿ ಮಾತ್ರ ನಿನ್ನೆಯಿಂದ ಕಂಟಿನ್ಯೂ ಮಳೆನೇ ಬರ್ತಿರೋದು. ನಾವು ಎಲ್ಲಿ ಅಲ್ಲಿ ಬಿಟ್ಟಾಗ್ಲಿದ್ದಾನು ನಾವು ಬಿಸಿಲೇ ನೋಡಿಲ್ಲ. ಇನ್ನೇನು ಮೋಸ್ಟ್ಲಿ ಊರಿಗೆ ಹೋಗೋವರೆಗೂ ಬಿಸಿಲು ನೋಡಲ್ಲ ಅನ್ಸುತ್ತೆ. ಆ, ಎಲ್ಲಿ ನಾವು ಸಮೃದ್ಧಿ ಹೈವೇ ಹತ್ತಿದಾಗ್ಲಿದ್ದಾನು ಬಿಸಿಲಿಲ್ಲ, ಇವಾಗನು ಬಿಸಿಲಿಲ್ಲ ಗುರು. ಹಿಂಗಿದ್ರೆ ಒಂಚೂರು ಚೆನ್ನಾಗಿರುತ್ತೆ ಇಲ್ಲಿ ಗುಜರಾತಲ್ಲಿ. ಬಿಸಿಲಿದ್ದು ಬಿಟ್ರೆ ಸಿಕ್ಕಾಪಟ್ಲೆ ಇದು ಸೆಕೆ ಗುರು, ಹೀಟ್ ಬೇರೆ ತಡಿಯಕ್ಕಾಗೋದಿಲ್ಲ ಏನಿಲ್ಲ. ನಾನು ಅಹಮದಾಬಾದ್ ಹೋಗ್ಬೇಕಂತಿದ್ದೆ. ಅಹಮದಾಬಾದ್ಗೆ ಇದು ಯಾವ್ದು ಗುರು ಅದು, ಚಿಕ್ಕಮಂಗ್ಳೂರಿಂದ ಕಾಫಿ ಒಟ್ಟಿತ್ ಲೋಡು. ಕೇಳಿದೆ ಸುಮ್ಮನೆ ನಮ್ಮ ಫ್ರೆಂಡ್ ರಮೇಶ್ಗೆ, ಹೆಂಗೆಂಗ ಗುಜರಾತ್ ಅಂತೇಳಿ ರೋಡ್ ಏನೇನಿಲ್ಲ ನೋಡು. ಸೂರತ್ತಿಂದ ನೂರೈವತ್ತು ಕಿಲೋಮೀಟ್ರ್ ವಡೋದರ ಬರೋಷ್ಟೊತ್ತಿಗೆ ಒಂದು ದಿವಸ ಬೇಕು, ಇಪ್ಪತ್ನಾಲ್ಕು ಗಂಟೆ. ಫುಲ್ ಜಾಮು ಅಂದ್ರೆ ಜಾಮು, ಬರೀ ಎಕ್ಸ್ಟ್ರಾ ಗೇರ್ನಾಗೆ ಹೋಗ್ಬೇಕು. ಸುಮ್ಮನೆ ಯಾಕೆ ಬರ್ತೀಯ ಅಂತನ್ನ, ಆಯ್ತು ಬಿಡಪ್ಪ ಬರಲ್ಲ ಅನ್ಕೊಂಡ್ ಸುಮ್ಮನೆ ಅದೇ. ಯಾವ ಗುರು ಗೂಳಿ ರೋಡಿಗೆ ಬಂದ್ಬಿಟ್ವು. ಪರವಾಗಿಲ್ಲ, ಸೈಡಿಗೆ ಹೋಗ್ರಿ, ನಾವೇ ಹರ್ಗಾಗಿ ಹೋಗ್ತೀವಿ. ಹೆಂಗಂದ್ರು ಇಲ್ಲಿ ಸ್ಲೋ ಮಾಡ್ಬೇಕಾಗಿತ್ತು, ಗೂಳಿ ಅಡ್ಡ ಬಂದ್ವು ಅಷ್ಟೇ. ಬನ್ನಿ ಮುಂದೆ ಹೋಗಿ ಸಿಗೋಣ. ಆರ್ ಟಿ ಒ ಬಾರ್ಡ್ರ್ ಬೇರೆ ಐತಿ ಇನ್ನ ಗುರು. ಮುಂದಕ್ಕೆ ಏನೇನು ಕಾಣೋದಿಲ್ಲ, ಒಂದ್ ಹತ್ತಡಿ ಮುಂದೆ ವಿಡಿಯೋದಾಗ ಚೆನ್ನಾಗ್ ಕಾಣ್ತಿದೆ, ದಾರಿ ಏನು ಕಾಣ್ತಾನೆ ಇಲ್ಲ. ಘಾಟ್ ಬೇರೆ ಮತ್ತೆ ಜಾಮ್ ಆಗೈತಂತೆ. ಬಾರ್ಡ್ರಾಗ ಅಣ್ಣಚ್ಚಿ ಗಾಡಿಯರಿಗೆ ಕೇಳಿದ್ರೆ ಹೇಳಿದ್ರು ಜಾಮ್ ಐತೆ ಆ ಕಡೆ ಘಾಟ್ ಅಂತಂದು. ಯಾವ್ದೋ ಬೈಕು ಲಾರಿನ ಬೈಕ್ ಆಗೈತೆ ಗುರು. ರೋಡ್ನಾಗ ನಿಂತಿರೋ ಗಾಡಿನೇ ಕಾಣಲ್ಲ. ಇಲ್ಲಿ ಟೋಲ್ ಗೇಟ್ ಬೇರೆ ಐತೆ ಹಳೇದೊಂದು. ಹುಷಾರಾಗಿ ಹೋಗ್ಬೇಕು ಗುರು ನಿಧಾನಕ್ಕೆ. ಇದು ವ್ಯೂ ಪಾಯಿಂಟ್ ಲೆಫ್ಟ್ ಸೈಡಿಗೆ ಕಾಣ್ತಿರೋದು. ಇವಾಗ ನಿಲ್ಸಿದ್ರೆ ಏನು ಕಾಣಲ್ಲ. ರೋಡ್ನಾಗ ಗಾಡಿನೂ ನಿಲ್ಸ್ಬಾರ್ದು, ಯಾಕಂದ್ರೆ ಡೌನ್ ಐತೆ. ಡೌನ್ನಾಗ ಗಾಡಿಗಳು ಕಾಣಲ್ಲ ಏನಿಲ್ಲ. ಹಿಂದೆ ಬರೋರು ಯಾರನ್ನ ಗುದ್ಕೊಂಡ್ರೆ ಏನ್ ಮಾಡ್ತೀವಿ ಗುರು. ಇದೊಂಥರ ಕಣ್ಣು ಮುಚ್ಕೊಂಡ್ ಡ್ರೈವಿಂಗ್ ಮಾಡ್ದಂಗೆ. ಕೆಲವರು ರೀಲ್ಸ್ ಅಲ್ಲಿ ವಿಡಿಯೋದಾಗ ನೋಡಿ ಡ್ರೈವಿಂಗ್ ನೋಡ್ಕೊಂಡ್ ಬರ್ತಾರೆ ಅಂತಾರು. ರೀಲ್ಸ್ನಾಗೆ ವಿಡಿಯೋದಾಗ ನೋಡಿ ಡ್ರೈವಿಂಗ್ ಕಲಿದ್ನಂತ ಬರ್ಬೇಡ್ರಿ. ಆಸಕ್ತಿ ಇದ್ರೆ ಬರ್ರಿ, ಇಲ್ಲಾಂದ್ರೆ ಬಂದು ಅರ್ಧ ದಾರಿಲಿ ಇಳ್ದು ಹೋಗ್ಬೇಡ್ರಿ. ಮೊನ್ನೆ ಒಬ್ಬ ಹುಡುಗ ಬಂದು ಇಳ್ದು ಹೋದಂಗೆ. ಒಂದೇ ದಿವಸ ಗುರು ಇದ್ದಿದ್ದು. ನಾನ್ ಮೂರ್ ತಿಂಗ್ಳು ಮನೆಗೆ ಹೋಗಲ್ಲ ಅಂತ ಹೇಳಿದ್ದ, ಒಂದೇ ದಿವ್ಸಕ್ಕೆ ಹೋಗ್ಬಿಟ್ಟ, ಹತ್ತು ಬಿಟ್ಟ. ಅದಕ್ಕೆ ಕಳ್ಸಿದ್ ನಾನು. ಕರ್ನಾಟಕಕ್ಕೆ ಬಂದ್ ಕಳ್ಸೋಣಂತಿದ್ದೆ, ಅವ್ನ್ ಹತ್ತಿದ್ದಕ್ಕೆ ಜಕ್ಸರ್ದಾಗ ಇಳಿಸ್ ಕಳಿಸ್ಬಿಟ್ಟೆ, ಬೇಡ ಹೋಗಪ್ಪ ನಿನ್ ಮನೆಗೆ ಅಂತೇಳಿ. ಇದೇ ಟೋಲ್ ಗೇಟ್ ನೋಡಿ, ಟೋಲ್ ಗೇಟ್ ಹತ್ರ ಬಹಳ ಹುಷಾರಾಗಿ ಬರ್ಬೇಕು, ಯಾಕಂದ್ರೆ ಸೆಂಟ್ರಾಗ ಗುಂಡಿ ಬಿದ್ದಾವೆ, ಮತ್ತೆ ಏನು ಕಾಣೋದಿಲ್ಲ ಏನಿಲ್ಲ.
ಫುಲ್ ಮಂಜು ಮುಚ್ಕೊಂಡ್ಬಿಟ್ಟತ್ ಗುರು. ಬಾ ಇದು ಆ, ಬರಫ ಏನ ಗುರು, ಇಂಗ್ಲೀಷ್ನಾಗ ಏನೋ ಹೇಳ್ದೆ ಮರ್ತೇ ಹೋಯ್ತು ನನಗೆ. ಫಾಗು, ಫಾಗ್ ಗುರು. ಇವಾಗ ದ್ಯಾಸ ಬಂತ್ ನೋಡಿ, ಫಾಗ್ ಎಲ್ಲ ಮುಚ್ಕೊಂಡ್ಬಿಟ್ಟತೆ. ನಾನೊಂದ್ಸಲಿ ಇದ್ರೊಳಗೆ ಸ್ಪೀಡಾಗಿ ಬಂದ್ಬಿಟ್ಟೆ, ರೋಡ್ ಕ್ಲಿಯರ್ ಐತಂತೇಳಿ. ಆ ಕಡೆ ನೋಡಿದ್ರೆ ಗುಂಡಿ ಬಿದ್ಬಿಟ್ಟೈತೆ. ಆ ಗುಂಡೆಗ್ ಬ್ಲೇಡೆ ಮುರಿದೋಗ್ಬೇಕಾಗಿತ್ತು ನಂದು ಗಾಡಿದು. ನೋಡಿ, ಬನ್ನಿ ಹೋಗೋಣ ಮುಂದೆ, ಸಿಗೋಣ. ಇನ್ನು ಮುಂದೆ ಯಾವ ತರ ಐತೆ ಅಂತ ಹೇಳಿ ನೋಡೋಣ ಗುರು. ಮಳೆ ಹೆಂಗ್ ಬರ್ತೈತೆ ಅಂದ್ರೆ ಗುಡ್ಡದಾಗ ನೀರೆಲ್ಲ ರೋಡ್ ತುಂಬಾ ಬರ್ತಾ ಇದಾವೆ. ಈ ಮಳೆಗೆ ಗಾಡಿನೇ ಇಲ್ಲ, ಗಾಡಿನೇ ಬರ್ತಾ ಇಲ್ಲ. ನಮ್ಮವೇ ಒಂದ್ ಎರಡ್ ಗಾಡಿ ಹೋಗ್ತಿರೋದು, ಎಲ್ಲ ಒಂದೊಂದ್ ಕಾರ್ ಬರ್ತಾ ಇದಾವೆ. ಆಪೋಸಿಟ್ ಯಾಕೋ ಗಾಡಿಗಳೇ ಬರ್ತಾ ಇಲ್ಲ. ಮೋಸ್ಟ್ಲಿ ಅಲ್ಲೆಲ್ಲ ಘಾಟ್ ಗೀಟ್ ಜಾಮ್ ಆಗೈತೆ, ನಾವ್ ನೋಡ್ಬೇಕು. ನೋಡಿ, ರೋಡ್ನಾಗ ಎಷ್ಟಕ್ಕೊಂದ್ ನೀರ್ ಅದಾವೆ, ಅದ್ರಾಗೆ ಹೋಗ್ತಾ ಇದೀನಿ. ಯಾವ್ದೋ ಮುಂದೆ ಸರಿಯಾಗಿ ದಾರಿನೇ ಕಾಣಲ್ಲ, ಆದ್ರೂ ನಿಧಾನಕ್ಕೆ ಹೋಗ್ತಾ ಇರೋಣ. ನೋಡ್ ಗುರು, ಬೈಕ್ ಯಾರು ಅಡ್ಡ ಬರ್ತಾರೆ, ನೀರ್ ಸಿಡಿತಲ್ಲ. ಯಾವ್ದೋ ಬುಲೇರನೇ ಪಲ್ಟಿನೇ ಹೊಡೆದ್ಬಿಟ್ಟತ್ ಗುರು. ಕೊತ್ತಂಬರಿ ಗಾಡಿ ಆಗೈತೆ ನೋಡ್, ಕೊತ್ತಂಬರಿ ಗಾಡಿನೇ ಆಪೋಸಿಟ್ ಬರೋ ಗಾಡಿಗೆ ಗುದ್ದಿ ಪಲ್ಟಿ ಹೊಡೆಸಿದಾನೆ. ಇಲ್ಲಿ ಯಾವ್ದೋ ಒಂದ್ ಗಾಡಿ ಗುರು ಸೈಡಿಗೆ ಹೋಗ್ಬಿಟ್ಟಿದಾನೆ ನೋಡಿ. ಮಳೆ ಬಂದ್ರೆ ಹಿಂಗೆ ಆಗೋದು. ಇವ್ನ್ ಯಾಕೆ ಹೋಗಿದಾನಂದ್ರೆ ಟರ್ನಿಂಗ್ನಾಗೆ ಸ್ಪೀಡ್ ಆಗಿ ಬಂದಿದ್ದಾನೆ, ಗಾಡಿ ಕಂಟ್ರೋಲ್ ಆಗಿಲ್ಲ, ಅತ್ಲಾಗ ಹೋಗಿದಾನೆ ಅಷ್ಟೇ. ನೋಡಿ, ನಮ್ ಗಾಡಿನೇ ಕಾಣ್ತಿಲ್ಲ ಗುರು, ಹಿಂದೆ ಬರ್ತಾನೆ. ಫುಲ್ ಮಳೆ ಅಂದ್ರೆ ಮಳೆ, ಸಿಕ್ಕಾಪಟ್ಲೆ ಮಳೆ ಹೊಡಿತೈತೆ. ನಮ್ ಗಾಡಿ ಎತ್ಲಾಗ ಹೋಗ್ತೈತೆ ನಮ್ ಕಣ್ಣಿಗೆ ಕಾಣಂಗಿಲ್ಲ. ಎಲ್ಲಾನ ಟೀ ಅಂಗಡಿ ಹತ್ರ ನಿಲ್ಸ್ಬೇಕು ಗುರು, ಟೀ ಕುಡಿಯಕ್ಕೆ. ಬನ್ನಿ ಹೋಗೋಣ ಮುಂದೆ. ನೋಡ್ ಗುರು, ಮಳೆ ಅವತಾರ ಹೆಂಗೈತಂದ್ರೆ ಇಲ್ಲಿ ಎಷ್ಟೊಂದ್ ಗಾಡಿ ಹೋಗಿದಾವೆ, ಎಷ್ಟಲ್ಲ ಎರಡ ಮೂರ್ ಗಾಡಿ. ಟರ್ನಿಂಗ್ನಾಗ ಬ್ರೇಕ್ ಹೊಡೆದಿಲ್ಲ, ಹಂಗೆ ಹೋಗಿದಾರೆ. ಇದು ಯಾವ್ದೋ ಪೌಡ್ರಿನ ಗಾಡಿ ಬಿದ್ದಿದ್ದು ಇಲ್ಲೇ ಬಿಟ್ಟು ಹೋಗಿದಾರೆ ಪೌಡ್ರು. ನೋಡಿ, ಟರ್ನಿಂಗ್ನಾಗೆ ಬುಲೇರಾದ ಒಂದು ಕೊತ್ತಂಬರಿ ಸೊಪ್ಪಿನ ಗಾಡಿ, ಅದ್ರ ಪಕ್ಕದಾಗೆ ಒಂದು ಇದು ಯಾವ್ದು ಗುರು ಇದು ಬುಲೇರ ಇದು ಗುರು. ಗಾಡಿ ಬೀಳ್ತಂತ ಹೇಳಿ ದೋಸ್ತ್ ಬೆಲ್ಟ್ ಹಾಕೊಂಡಿದಾನೆ ನೋಡಿ. ಅದ್ರ ಪಕ್ಕದಾಗ ಒಂದ್ ಬುಲೇರ ಬೇರೆ ಐತೆ. ಪಾಪ ಏನ್ ಹೇಳ್ತೀರಾ, ಆ ಪಕ್ಕದಾಗೆ ದೋಸ್ತ ಅಂದ್ರೆ ಹಂಗಿರ್ಬೇಕು ಗುರು. ಫ್ರೆಂಡ್ ಕಷ್ಟದಾಗಿದ್ರೆ ಮಾತ್ರ ಬಿಟ್ಟು ಹೋಗ್ಬಾರ್ದು. ಆ ಗಾಡಿ ಎತ್ಲಾಗನ್ನ ಬಿದ್ಗಿದಂತೇಳಿ ಬೆಲ್ಟ್ ಹಾಕಿ ನಿಲ್ಸಿದಾನೆ. ಕ್ರೈನ್ ತಕೊಂಬಂದ್ ಹೇಳಿದ್ರೆ ಬರ್ತೈತೆ, ಬೆಲ್ಟ್ ಇಲ್ಲ ಅಂದ್ರೆ ಹೋಗ್ಬೋದೇನೋ. ಏನೋ ಒಂದು ದೋಸ್ತ ಕಷ್ಟ ಆಗಿದಾನಂತೇಳಿ ಗೆಳೆಯ ಅಂದ್ರೆ ಅವನು ನಿಜವಾದ ಗೆಳೆಯ, ಕೈ ಬಿಡ್ದಂಗ ಹಂಗೆ ನಿಲ್ಸಿದಾನೆ ನೋಡಿ. ಇಲ್ಲಿ ಬಂದು ಒಂದ್ ಹತ್ರ ಟೀ ಕುಡಿಯಕ್ ನಿಲ್ಸಿದ್ವಿ. ನಮ್ ಡ್ರೈವರ್ದು ಯಾಕೋ ಗಾಡಿ ಸ್ಟಾಪ್ ಇಂಜಿನ್ ಅಂತ ಬರ್ತೈತಂತೆ. ಹೀಟ್ ಆಗೈತೇನಂದ್ರೆ ಏನು ಇಲ್ಲ ಅಂದ. ಫುಲ್ಲು ಮಳೆ ಅಂದ್ರೆ ಮಳೆ, ಮಳೆಗೆ ನಿಲ್ಸಿದ್ವಿ ನೋಡಿ ಗಾಡಿಗಳೆರಡು. ಟೀ ಕುಡ್ದು ಹೋಗ್ಬೇಕು. ನಾನು ಅಲ್ಲಿ ಮಂಗ್ಳೂರಾಗ ಛತ್ರಿ ತಗೊಂಡಿದ್ದು. ಆಫ್ ಮಾಡ್ಬೇಡ ಗಾಡಿ, ಹಂಗೆ ಇರ್ಲಿ. ಬಾ ಹೋಗ ಟೀ ಕುಡಿಯನ್ ಬಾ.
ಗುರು, ಇಲ್ಲಿ ಘಾಟ್ ಹತ್ರ ಬಂದ್ರೆ ಘಾಟ್ ಎಲ್ಲ ಫುಲ್ ಜಾಮ್ ಆಗ್ಬಿಟ್ಟತ್ತೆ, ಜಾಗನೇ ಇಲ್ಲ ಹೋಗಕ್ಕೆ. ನಾವಿಲ್ಲಿ ಬೈಕ್ನವರು ಕಾರು ಆ ಕಡೆ ಈ ಕಡೆ ಓಡಾಡ್ತಾವಂತ ಬಿಟ್ರೆ ಇವ್ನು ಯಾರೋ ಬಂದು ಕರೆಕ್ಟಾಗಿ ಅಲ್ಲೇ ನಿಲ್ಸೋಣ. ಜನಗಳು ಬೈದು ಹತ್ತು ಕಳ್ಸೋವರೆಗೆ ಅಷ್ಟೇ ಅವನು. ಎಸ್ ಎಮ್ ಆರ್ ಗಾಡಿ ಬೆಂಗಳೂರು ಗಾಡಿ ಆಗೈತೆ, ಪಾರ್ಸಲ್ ಲೋಡಾಗಿ ಬರ್ತೈತೆ. ಏನಂದರೆ ಅಲ್ಲಿ ಸಿಂಗಲ್ ರೋಡ್ ಐತೆ, ಅಲ್ಲಿ ಏನನ್ನ ಸೇತುವೆ ಫುಲ್ ಗುಂಡಿ ಬಿದ್ದಿರ್ತತೆ. ಅಲ್ಲಿ ಯಾವ್ದನ್ನ ಗಾಡಿ ಟ್ರಬಲ್ ಆಗಿತ್ತು, ಏನನ್ನ ಮುರಿದಿತ್ತು ಆಗಿತ್ತು ಅಂದರೆ ಅಷ್ಟೇ ಗುರು, ಬರಲ್ಲ, ರೋಡ್ ಜಾಮ್ ಆಗುತ್ತೆ. ಏನು ಗುರು, ಎರಡು ವೈಫರ್ ಹಾಕ್ಸಿದ್ದಾನೆ, ಲೆಫ್ಟಿಗೊಂದು ರೈಟಿಗೊಂದು. ನೋಡಿ ಆ ಗಾಡಿಗೆ ಕಾಣ್ತೈತಾ, twelve wheel S M R ಗಾಡಿ ಫುಲ್ ಜಾಮ್ ಆಗಿಬಿಟ್ಟೈತೆ ನೋಡಿ. ಕರೆಕ್ಟಾಗಿ ಕಾರಿಗೆ ಹೋಗೋಕ್ಕೆ ಬಿಟ್ಟಿದ್ದು ನಾನು. ಹೋಗ್ರಪ್ಪ ಹೋಗ್ರಿ, ಭಾರಿ ಅರ್ಜೆಂಟ್ನಾಗಿದ್ದೀರಿ ನೀವು, ಹೋಗ್ರಿ. ನೀವೊಂದು ಎಂಥ ಇಂಪಾರ್ಟೆಂಟ್ ಬಿಸ್ನೆಸ್ ಎಲ್ಲ ಹಾಳಾಗ್ತಾವೆ ನೀವು ಹೋಗಿಲ್ಲ ಅಂದರೆ. ಇವ್ರು ಹಿಂಗೆ ಹೋಗಿ ಹೋಗಿ ನೋಡ್ ಗುರು ರೋಡ್ ಜಾಮ್ ಮಾಡೋದಲ್ಲಿ. ನೋಡ್ ಗುರು, ಫುಲ್ ಜಾಮ್ ಆಗ್ಬಿಟ್ಟತ್ ರೋಡು. ಅಲ್ಲಿ ಡಾಬಾಕ್ ಹೋಗೋಣಂದ್ರೆ ಡಾಬಾದಾಗೂ ಫುಲ್ ಗಾಡಿ ನಿಂತಿದಾವೆ, ಗಾಡಿ ಹಿಂದೆನೆ ಹೋಗ್ಬೇಕು. ನಮ್ಗೆ ಅಲ್ಲಿ ಅಣ್ಣಚ್ಚಿ ಗಾಡಿಯವ್ರು ಹೇಳಿದ್ರು ಫುಲ್ ಜಾಮ್ ಆಗೈತೆ ಅಂತೇಳಿ. ಇದ್ಯಾವ್ದೋ ಸಿಗ್ನಲ್ ಬೇರೆ ಬರ್ತೈತೆ ಟು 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 ಅಂತೇಳಿ. ಘಾಟ್ನಾಗ ರೋಡ್ ಹೆಂಗೈತೆ ಏನೋ ಕೆಳಕ್ ಹೋದ್ಮೇಲೆ ಗೊತ್ತಾಗೋದು, ಅಲ್ಲಿವರೆಗಂತೂ ಗೊತ್ತಾಗೋದಿಲ್ಲ. ಬನ್ನಿ ನೋಡೋಣ ಮುಂದೆ ಹೋಗಿ. ಗುರು ಜಾಮ್ ಆಗಿತ್ತು, ಇವಾಗ ಬಂದ್ವಿ, ಕ್ಲಿಯರ್ ಆಗೈತೆ. ನಂದು ಇಷ್ಟೇ ತನಕ ನಮ್ಮ ಗಾಡಿದ ಇಂಜಿನ್ ಬ್ರೇಕ್ ಕೆಲಸ ಮಾಡ್ತಿದ್ದಿಲ್ಲ, ಇವಾಗ ಕೆಲಸ ಮಾಡ್ತಿದೆ ನೋಡಿ. ಅದು ಒಂದೊಂದ್ಸರಿ ಲೂಸ್ ಕಾಂಟ್ಯಾಕ್ಟ್ ಆಗ್ತೈತೆ. ಇಂಜಿನ್ ಬ್ರೇಕ್ ಹಾಕೊಂಡೆ ಇಳಿಸ್ಬೇಕು ಗುರು, ಹೇಳಿ ಕೇಳಿ ಬರಲ್ಲ ನೋಡಿ. ಅದು ಇಂಜಿನ್ನ ಕಂಟ್ರೋಲ್ ಮಾಡ್ತಿರ್ತತೆ, ನಿಧಾನಕ್ಕೆ ಹೋಗ್ತಿದಾವೆ ಗುರು. ಪಾಪ ನಿನ್ನೆಯಿಂದನೂ ಗಾಡಿಗಳೆಲ್ಲ ಜಾಮ್ನಾಗ ಸಿಕ್ಕಾಕೊಂಡಿದಾವೆ. ರಾತ್ರಿ ಎಲ್ಲ ಮೂವ್ ಮಾಡ್ಕೊಂಡ್ ಬಂದಾರಂತೆ ಪೇಟಿಂದ. ಅಲ್ಲಿ ಕೆಳಗೆ ಏನಾಗೈತೆ ಅಂದ್ರೆ ಒಂದ್ ಗಾಡಿ ಕಂಟೈನರ್ ಮೇಲೆ ಅಣ್ಣಚ್ಚಿ ಗಾಡಿ ಅಪ್ಸೈಡ್ ಆಗೈತಂತೆ, ಅದರಿಂದ ರೋಡ್ ಜಾಮ್ ಆಗಿರೋದಂತೆ. ಇವಾಗ ಮುಂದಕ್ಕೆ ಹೋದ್ರೆ ಗೊತ್ತಾಗ್ತತಿ ಎಲ್ಲಿ ಎತ್ತ ಏನು ಅಂತೇಳಿ. ನಾವ್ ಇಲ್ಲಿಗೆ ಬರೋಷ್ಟಾದ್ ಬಂದಾಗ ಹನ್ನೆರಡು ಗಂಟೆ ಆಗಿತ್ತು. ಅವಾಗ್ಲಿಂದ ಇನ್ನ ಬರೇ ಎರಡ್ ಕಿಲೋಮೀಟರ್ ಬಂದಿವಿ ಅಷ್ಟೇ. ಊರಾಗ ಬಂದ್ ನಿಂತಿದ್ ನಾವು ಹನ್ನೆರಡುವರೆಗೆ, ಹನ್ನೆರಡು ಗಂಟೆಗೆ ಒಂದು ಎರಡ್ ಟರ್ನಿಂಗ್ ದಾಟ್ಕೊಂಡ್ ಬಂದಿವಿ ಅಷ್ಟೇ. ಇಲ್ಲಿ ಏನಂದ್ರೆ ನಿಧಾನಕ್ಕೆ ಹೋಗ್ಬೇಕು ಆರಾಮಾಗೆ. ಘಾಟ್ ಮುಗೀತು ಅಂತೇಳಿ ಇಲ್ಲಿ ಲೂಟ್ ಹೊಡೆದು ಅಂದ್ರೆ ಗಾಡಿ ಕಣ್ಣಿಗೆ ಕಾಣಲ್ಲ. ಲೂಟ್ ಹೊಡೆಯೋದಲ್ಲ, ದೊಡ್ಡ ಗೇರ್ ಹಾಕ್ತಾರೆ. ನಾನು ಎರಡನೇ ಗೇರ್ನಾಗ ಇಳಿಸ್ತಾ ಇದೀನಿ ನೋಡ್ ಗುರು, ಯಾಕಂದ್ರೆ ಮುಂದೆ ಗಾಡಿ ಅದಾವೆ. ಗಾಡಿ ಇಲ್ಲ ಅಂತಂದ್ರೆ ಆರಾಮಾಗಿ ಇಳಿಸ್ತಿದ್ದೆ. ನೋಡಿ ಚಿಕ್ಕ ಚಿಕ್ಕ ಜರಿಗಳು ಹೆಂಗ್ ಕಾಣ್ತಿದಾವೆ. ಇಲ್ಲೊಂದೈತೆ ಫಾಲ್ಸ್, ಜರಿ ಅಂತಾರ ಅದ್ನ ನಮ್ ಕಡೆ ಉತ್ತರ ಕರ್ನಾಟಕದ ಸೈಡಿಗೆ. ಆ ಉತ್ತರ ಕರ್ನಾಟಕ ಅಲ್ಲ, ದಕ್ಷಿಣ ಕನ್ನಡದಾಗೆ.
ಹ್ಮ್ ಕಾರವಾರನ ಏನಂತಾರ ಗುರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅಂತೀನಿ, ಉತ್ತರ ಕನ್ನಡ, ಸಾರಿ ಕನ್ಫ್ಯೂಸ್ ಆಗ್ತತ್ ಒಂದ್ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾರವಾರದವರು, ಅಂಕೋಲದವ್ರು ಎಲ್ಲ ನೋಡ್ತಾ ಇದ್ರೆ. ಇಲ್ಲೊಂದ್ ಫಾಲ್ಸ್ ಐತ್ ಗುರು ನೋಡಿ, ಇಲ್ಲಿಗೆ ಬಂದಿದ್ರೆ ಅಲ್ಲಿಗೆ ಹೋಗೋದಾಗಿತ್ತು. ನೀರು ಎಲ್ಲ ಕಲರ್ ನೀರ್ ಬರ್ತಿದಾವೆ, ಅಂದ್ರೆ ಊರಾಗ ನೀರೆಲ್ಲ ಗಲೀಜ್ ನೀರೆಲ್ಲ ಬರ್ತಿರ್ಬೇಕು ಮೋಸ್ಟ್ಲಿ. ನೋಡಿ ಎಷ್ಟ್ ಸಖತ್ತಾಗಿದೆ ನೋಡಿ, ಅಲ್ಲೊಂದ್ ಬರ್ತಿದೆ. ಅವು ನೀರ್ ಚೆನ್ನಾಗಿದ್ದಿದ್ರೆ ಕುಡಿಯಕ್ ಇಟ್ಕೊಳ್ಳೋಣ ಅಂತ ಇದ್ವಿ ನಾವು, ಯಾಕಂದ್ರೆ ನಮ್ದ್ರಾಗೆ ಕುಡಿಯೋ ನೀರ್ ಖಾಲಿ ಆಗಿದಾವ, ಗಾಡಿಯಲ್ಲಿ ನೀರೇ ಇಲ್ಲ. ಅಲ್ಲೊಂದ್ ಬರ್ತಿದೆ ನೋಡಿ. ಇವಾಗ ಮೂರನೇ ಗೇರ್ ಹಾಕೊಂಡ್ ಮೂವ್ ಮಾಡ್ತಾ ಇದೀನಿ. ಆ ತಿರ್ಗಾ ಜಾಮ್ ಆತ್ ಗುರು. ಹ್ಮ್ ನಮ್ಮ ಹುಡ್ಗ ಕರೆಕ್ಟ್ ಆಗಿ ಇಲ್ಲಿ ಫೋಟೋ ತಕೊಳಕ್ಕೆ ಬರ್ತಾನ ನೋಡಿ. ಇಲ್ಲೊಂದ್ ಸ್ವಲ್ಪ ನಿಲ್ಸೆ ಹೋಗೋಣ. ಮೇನು ಡೇಂಜರ್ ಟರ್ನಿಂಗ್ ಅಂದ್ರೆ ಇಲ್ಲೊಂದ್ ಐತೆ, ಅಲ್ಲಿ ಯಾವಾಗ್ಲೂ ಗಾಡಿ ಅಪ್ಸೈಡ್ ಆಗ್ತಿರ್ತವೆ. ನಾನು ಒಂದು ವಿಡಿಯೋದಾಗೆ ಗಾಡಿ ಕೆಳಕ್ ಹೋಗೈತೆ, ಅದನ್ನ ಎತ್ತಂಗಿಲ್ಲ ಅಂತ ಹೇಳಿದ್ನಲ್ಲ, ಅದೇ ಟರ್ನಿಂಗ್ ಹತ್ರನೇ ಇರೋದು. ನಿಲ್ಸೋಣ ಅನ್ಕೊಂಡ್ರೆ ಹೋಗ್ತಾ ಇದಾವೆ. ನಿಧಾನಕ್ಕೆ ಹೋಗೋಣ ಒಂದೊಂದೇ ಗಾಡಿ ಹಿಂದೆ ಗಾಡಿ. ಏನಂದ್ರೆ ಇಲ್ಲೊಂದು ಗಾಡಿ ಟ್ರಬಲ್ ಆಗ್ಬಿಟ್ಟತೆ, ಮೆಕ್ಯಾನಿಕ್ ಬಂದಿದ್ದಾರೆ, ಇದ್ರಿಂದ ಜಾಮ್ ಆಗ್ತಿರೋದು. ಇಲ್ಲಿ ಜಾಗನು ಸ್ವಲ್ಪ ಐತೆ, ವ್ಯಾಕಮ್ ಇದ್ದಿದ್ರೆ ಗಾಡಿ ತಗೊಂಡೋಗಿ ಹಿಂದೆ ಸೈಡಿಗೆ ನಿಲ್ಸ್ಕೊಳಾರು. ಘಾಟ್ ಸೆಕ್ಷನ್ ಮಾತ್ರ ಹಿಂದೆ ಬಿಟ್ಕೊಂಡು ಹಿಂದೆ ಬಿಟ್ಟು ಸೈಡಿಗೆ ನಿಲ್ಲಿಸ್ ಅನ್ಬಾರ್ದು, ಭಾರಿ ಡೇಂಜರ್ ಇದು. ರಿವರ್ಸ್ ಮಾತ್ರ ಬಿಡಬಾರ್ದು ಗಾಡಿ ಯಾವ್ದೇ ಕಾರಣಕ್ಕೂ. ಒಂಚೂರು ಸೈಡಿಗೆ ಬಿಡ್ಬೇಕಷ್ಟೇ, ದೂರ ಹೋಗ್ಬಾರ್ದು. ಕಂಪ್ನಿಯವ್ರು ಬಂದು ಏನೋ ಆಗೈತೆ, ಬೆಳಗ್ಗೆಯಿಂದ ರೆಡಿ ಮಾಡಿದ್ದಾರೆ. ಇವಾಗ ಇಲ್ಲಿ ಜಾಮ್ ಐತೆ, ಕೆಳಗಿನ್ನ ಬರೋರ್ಗೆ ಎಷ್ಟು ಉದ್ದ ಜಾಮ್ ಐತೆ ಗೊತ್ತಿಲ್ಲ ಗುರು. ಇಲ್ಲೇ ಆದ ಸೈಡಿಗೆ ನಿಂತತೆ. ಆ, ಗುಜರಾತಿಂದ ಒಂದು ಕ್ಯಾಂಟರ್ ಗಾಡಿ accident ಆಗೈತೆ ನೋಡಿ. ಏನು ಇದ್ದ ಕ್ಯಾಬಿನ್ ಗೀಬಿನ್ ಏನು ಇಲ್ಲ ಗುರು, ಎಲ್ಲ ಹೋಗ್ಬಿಟ್ಟತೆ. ಇಲ್ಲಿ ಹಿಂಗೆ ಆಗೋದು, ಆದ್ರೆ ಟೋಟಲ್ ಲಾಸ್ ಆಗ್ತವೆ, ಹೇಳಕ್ಕೆ ಹೆಸರಿರಲ್ಲ ಲಾರಿ ಅಂತೇಳಿ ಹಂಗಾಗ್ಬಿಡ್ತವೆ. ಡ್ರೈವರ್ ಏನ್ ಬದುಕಿದನೋ ಇಲ್ಲ ಗೊತ್ತಿಲ್ಲ. ಇವು ಬೇರೆ ಹಗ್ಲೆಲ್ಲ ನಿಂತ್ಕೊಂಡ್ ನಿಂತ್ಕೊಂಡ್ ಹೋಗ್ತಾ ಇದಾವೆ ನೋಡಿ. ಗುಜರಾತ್ ನಂಬರ್ ಗಾಡಿ. ಒಂದ್ ಎರಡ್ ನಿಮಿಷ ನಿಲ್ಸನ್ ಗುರು, ಯಾಕ್ ಬೇಕು ನೋಡ್ ಗುರು. ಡ್ರೈವರ್ ಉಳ್ದಿರೋ ಡೌಟ್ ಅನ್ಸುತ್ತೆ, ಏನೇನಿಲ್ಲ ಎಲ್ಲ ಮುದ್ರಕೊಂಡ್ ಹೋಗೈತೆ, ಕಿತ್ತ ಹಾಕಿದಾರೆ. ಇಲ್ಲಿ ಬಿದ್ದಿತ್ತೇನೋ ಗಾಡಿ, ಎತ್ತಿ ಸೈಡಿಗೆ ನಿಲ್ಸಿದಾರೆ ನೋಡಿ. ರೈಟ್ ಸೈಡಿಗೆ ಟಾರ್ಪಲ್ ಅವೆಲ್ಲ ಇಲ್ಲೇ ಬಿದ್ದಿದಾವಲ್ಲ. ಇಲ್ಲ ಯಾವ್ದೋ ಗಾಡಿಗೆ ಗುದ್ದಿರ್ಬೇಕು ಗುರು, ಡೌನ್ ಬ್ರೇಕ್ ಫೇಲ್ ಆಗಿ. ಇಲ್ಲೊಂದ್ ಗಾಡಿ ಟ್ರಬಲ್ ಆಗ್ಬಿಟ್ಟತ್ ಗುರು, ಇನ್ ಯಾರ ರೈಟ್ಗೆ ಹೊರಡಿಸ್ತದಾನೆ. ಎರಡ್ ಗಾಡಿ ಟ್ರಬಲ್ ಆಗಿದಾವೆ, ಅದಕ್ಕೆ ಜಾಮ್ ಆಗ್ತಿರೋದು. ನಿಧಾನಕ್ಕೆ ಇಳಿಸೋಣ ನೋಡಿ. ಇಲ್ಲೊಂದ್ ಗಾಡಿ ಟ್ರಬಲ್ ಆಗಿ ನಿಂತತ್ ನೋಡ್ ಗುರು. ಲೈನ್ ಎಷ್ಟಕ್ಕೊಂದೈತೆ, ಎಲ್ಲಾರು ಲೈನ್ನಾಗ ನಿಂತಿದ್ರೆ ಇವ್ರು ಮಾತ್ರ ಲೈನ್ನಾಗ ನಿಂತಿಲ್ಲ, ಆರಾಮಾಗಿ ರೈಟಿಗೆ ಎಳ್ಕೊಂಡ್ ಬಂದ್ಬಿಟ್ಟಿದಾರೆ. ಎಲ್ಲ ಡಬಲ್ ಲೈನು. ಏನಂದ್ರೆ ಇವ್ರು ಡಬಲ್ ರೋಡ್ ಐತೆ ಅಂತ ಹೇಳಿ ಕನ್ಫ್ಯೂಸ್ ಆಗಿ ಬಂದಿರೋದು. ಖಾಲಿ ಗಾಡಿಗಳು ಬುಲೇರ ಅಲ್ಲಿ ಬಿಟ್ರೆ ಬರೋಣಂಗ ಹತ್ತೋಗ್ಬಿಡ್ತವೆ.
ಘಾಟ್ ಇಳಿಸ್ಬೇಕಾದ್ರೆ ಯಾವಾಗ್ಲೂನು ಹಿಂಗೆ ಘಾಟ್ನಲ್ಲಿ ಈ ತರ ಜಾಮ್ ಆಗಿರುತ್ತಲ್ಲ, ಸಣ್ಣ ಗೇರಲ್ಲಿ ಇಳಿಸಿ ನೋಡಿ. ನಾನು ಸೆಕೆಂಡ್ ಗೇರಲ್ಲಿ ಇಳಿಸ್ತಿರೋದು. ಇದು ಜಾಮ್ ಇಲ್ಲ ಅಂದಿದ್ರೆ ನಾಲ್ಕು ನಾಲ್ಕು ಇಲ್ಲ ಐದನೇ ಗೇರ್ನಾಗೆ ಇಳಿತಿತ್ತು ನಮ್ ಗಾಡಿ. ಯಾಕಂತೀರಾ, ಹಗ್ಲೆಲ್ಲ ನಿಲ್ಲಿಸ್ತಿರ್ತಾವ ಗಾಡಿಗಳು, ಆ, ಇದು ವ್ಯಾಕಮ್ ಕಮ್ಮಿ ಆಗ್ತಿರ್ತತೆ, ಪ್ರೆಷರು. ವ್ಯಾಕಮ್ ಇಲ್ಲ ಅಂದ್ರೆ ಬ್ರೇಕ್ ಬರಲ್ಲ. ಅದಕ್ಕೆ ಗಾಡಿಯಿಂದ ಗಾಡಿಗೆ ಐವತ್ತಡಿ ನೂರಡಿ ದೂರನೇ ಇರ್ಬೇಕು. ಘಾಟಲ್ಲಿ ಈ ತರ ಜಾಮ್ ಆದಾಗ ನಾವು ಇಳ್ದೋಗ್ಬೇಕಾದ್ರೆ ದೂರನೇ ಇರ್ಬೇಕು. ಮತ್ತೆ ಈ ತರ ಜಾಮ್ ಆಗಿರ್ತೈತಲ್ಲ, ಹತ್ತಿ ಬರ್ಬೇಕಾದ್ರೆ ಅವ್ರನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ನಮಗೂ ಒಳ್ಳೇದು, ಮುಂದ್ಲರ್ಗೂ ಒಳ್ಳೇದು. ಗಾಡಿ ಖರಾಬ್ ಹೋಗ ಇದಾರ ಹಾಗೆ. ಹಾ, ನಮಗೂ ಒಳ್ಳೇದು. ಯಾಕಂತೀರಾ, ಅಪ್ಪಲ್ಲಿರೋ ಗಾಡಿ ಮೂವ್ ಮಾಡ್ಬೇಕಾದ್ರೆ ಹಿಂದಕ್ ಬಂದೇ ಬರ್ತಿರ್ತವೆ. ಅವಾಗ ಟಚ್ ಆದ್ರೆ ಮತ್ತೆ ನಾವು ಅವ್ರನ್ನ ಜಗಳ ಮಾಡೋದು, ಅವ್ರ ಜ ನಮಗ್ ಜಗಳ ಮಾಡೋದು. ಅದಕ್ಕೆ ಡಿಸ್ ದೂರ ಇರ್ಬೇಕು ಇವರೆಲ್ಲ. ಈ ಕಂಟೈನರ್ ಗಾಡಿ ನಿಂತಿದ್ದಾನೆ ನೋಡಿ, ಹಿಂಗ್ ಮಿನಿಮಮ್ ಒಂದ್ ಎಂಟ್ ಹತ್ತು ಅಡಿ ಗ್ಯಾಪ್ ಇರ್ಬೇಕು. ಅದು ಬಿಟ್ಟು ಏನ್ ಮಾಡ್ತಾರೆ ಗೊತ್ತಾ ಗುರು, ಇವ್ನ್ ಕಾಣ್ದಂಗೆ ಮನೇಲಿ ಕ್ಯಾಂಟರ್ ಗಾಡಿ ಹಿಂದೆ ನಿಲ್ಸಿದಾನ್ ನೋಡಿ. ಈ ತರ ನಿಲ್ಸ್ಬಾರ್ದು. ಕಂಟೈನರ್ ಗಾಡಿಗೆ ಏನಾಗುತ್ತೆ ಅಂದ್ರೆ ಗಾಡಿ ಯಾವ್ದು ಇಲ್ಲ ಅಂತೇಳಿ ಒಂಚೂರು ಹಿಂದಕ್ ಬಿಟ್ಬಿಡ್ತಾನೆ. ಅದು ಮಾಮೂಲಿ ಸರ್ವೇ ಸಾಮಾನ್ಯ. ಘಾಟಲ್ಲಿ ಒಂದ್ ಹೆಜ್ಜೆ ಆಗ್ಲಿ ಹಿಂದಕ್ ಬಿಡ್ದಂಗ್ ಮೂವ್ ಮಾಡೋದ್ ಕಷ್ಟ. ಯಾಕಂತೀರ ಅಪ್ಪಲ್ಲಿ ನಿಂತಿರ್ತಾವೆ, ಒಂದ್ ಹೆಜ್ಜೆ ಆಗ್ಲಿ ಹಿಂದಕ್ ಹೋದೇ ಹೋಗತ್ತೆ. ನಾವ್ ಹ್ಯಾಂಡ್ ಬ್ರೇಕ್ ಹಾಕಿ ಎತ್ತೀವಂದ್ರು ಒಂದ್ ಹೆಜ್ಜೆ ಹಿಂದಕ್ ಹೋದೇ ಹೋಗತ್ತೆ. ಅಂತ ತಗೆ ದೂರ ಇರ್ಬೇಕು ಗಾಡಿಯಿಂದ. ನಾನು ಹೇಳಿದ್ದ ಹೋದ್ ವಿಡಿಯೋದಲ್ಲಿ ಒಂದು ಗಾಡಿ ಫೋಟೋ ಹಾಕಿದ್ನಲ್ಲ, ವಿಡಿಯೋದು ಮಾಡಿ ಡ್ರೈವರ್ ಇಲ್ಲ, ಓನರ್ ಬೇಜಾರಾಗಿ ಲಾರಿ ಇಲ್ಲೇ ಬಿಟ್ಟಿದ್ದಾನ ಅಂತೇಳಿ. ಅದು ಇಲ್ಲೇ ಬಿದ್ದಿರೋದು, ಇಲ್ಲೇ ಕೊಳ್ತು ಹೋಗ್ತತ್ ಲಾರಿ. ಇವಾಗ ಕಾಣಲ್ಲ, ಗಿಡ ಮರ ಎಲ್ಲ ಹೋದ್ರೆ ಕಾಣೋದು. ಅದನ್ನ ಎತ್ತಿದ್ರು ವೇಸ್ಟು, ಏನಕ್ಕೂ ಬರಲ್ಲ ಅಂತೆ. ಗುಜ್ರಿ ಇದು ಟೋಟಲ್ ಲಾಸ್ ಅಂತೇಳಿ ಸ್ಕ್ರಾಪ್ ಮಾಡಿರೋದಂತೆ. ನಾವ್ ಅಲ್ಲಿ ಹೋಟ್ಲ ಕೇಳಿದ್ರೆ ಹೋಟ್ಲರ್ ಆ ತರ ಹೇಳಿದ್ರು. ಅಂದ್ರೆ ಕಳ್ಳರು ಟೈರ್ ಎಲ್ಲ ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ನೋಡಿದ್ರು. ಇವರು ಲೈನ್ ಚೇಂಜ್ ಕ್ಲಿಯರ್ ಐತ್ ಅಂತೇಳಿ ಬಂದು ಈ ಕಡೆ ಹಾಕಿದ್ದಾರೆ. ಯಾವ್ದೋ ಬಸ್ ಬೇರೆ ಸಿಕ್ಕಾಕೊಂಡತೆ. ಪ್ಯಾಸೆಂಜರ್ ಅವ್ರೆಲ್ಲ ಇದ್ರು ಬಿಟ್ರೆ ಭಾರಿ ತೊಂದ್ರೆ ಆಗ್ಬಿಡ್ತತೆ ಘಾಟಲ್ಲಿ ಈ ತರ ಜಾಮ್ ಆದಾಗ ಬಸ್ಸುಗಳದು. ನೋಡಿ, ಇವ್ರು ಮಾತ್ರ ರಾಂಗ್ ಸೈಡ್ನಾಗ ಬಂದಾರೆ. ಖಾಲಿ ಬಸ್ಸು, ಓ ಪ್ಯಾಸೆಂಜರ್ ಐತೆ, ಕ್ಲಿಯರ್ ಆಗುತ್ತೆ ಹೋಗ್ರಿ. ಯಾವ್ದೋ ಮಧ್ಯಪ್ರದೇಶದಿಂದ ಬಂದತ್ ನೋಡಿ ಗುರು, ಇವನು ಸ್ಪೆಷಲ್ ಆಗಿ ಬಂದಾನ ಈ ಕಡೆ. ನೋಡ್ ಗುರು, ಇವೆ ಟ್ರಾಲರ್ ಯಾಕೆ ನಿಂತಿದಾವ ಅಂದ್ರೆ ಆ, ಇವು ಪಾಸ್ ಆಗಲ್ಲ ಅಂತೇಳಿ ನಿಂತಿದಾವ ಟ್ರಾಲರ್ ಇಲ್ಲಿ. ಅಲ್ಲಿ ಯಾವ್ದೋ ಒಂದ್ ಕ್ಯಾಂಟರ್ ಗಾಡಿ ಮೇಲೆ ಆಂಧ್ರ ಗಾಡಿ ಬಿದ್ದ್ಬಿಟ್ಟತೆ, ಪಾರ್ಸಲ್ ಲೋಡು. ಯಾಕಂದ್ರೆ ಅಲ್ಲಿ ಅಷ್ಟು ಗುಂಡಿ ಬಿದ್ದಿದಾವೆ, ಅಲ್ಲಿ ಬಿದ್ದ್ಬಿಟ್ಟತೆ ಅದ್ರಾಗೆ. ನೋಡಿ ಪಾಪ, ಮಳೆಗೆ ಏನ್ ಮಾಡ್ಬೇಕು ಹೇಳಿ, ಕ್ಯಾಂಟರ್ ಗಾಡಿ ಮೇಲೆ ಬಿದ್ದ್ಬಿಟ್ಟತೆ. ಈ ಕಡೆ ರೈಟ್ ಸೈಡ್ನಾಗ ಜಾಗ ಐತ್ ಗುರು, ರೈಟ್ ಸೈಡ್ನಾಗ ಬಿಡ್ಬೋದಾಗಿತ್ತು ಗಾಡಿ. ರೈಟ್ ಸೈಡ್ನಾಗ ಬಿದ್ರೆ ಪಲ್ಟಿ ಹೊಡಿತಾವ ಅಂತೇಳಿ ಬಿಡ್ತಿಲ್ಲ.
ರೈಟ್ ಸೈಡ್ ನಾವು ಬರೋ ಗಾಡಿ ಬಿಡ್ತಾರೆ ಆ ಕಡೆಯಿಂದ. ಇವಾಗ ಇವು ಟ್ರಾಲರ್ನರ್ ಹಿಂದನ ನಿಲ್ಸ್ಕೋಬೇಕ, ತಕ್ಕ ಬಂದು ಇಲ್ಲಿ ಇಕ್ಕಟ್ನಾಗ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ ಗುರು. ನಮ್ಮವೆಲ್ಲ ಹೈಟ್ ಲೋಡ್ ಅದಾವ ಗುರು. ಗುಂಡೆ ಕಿಳಿದು ಗಾಡಿ ಪಲ್ಟಿ ಹೊಡೆದ್ಬಿಟ್ಟತೆ, ಲೆಫ್ಟ್ ಸೈಡ್ ರೈಟಿಗೆ ಬಿದ್ದ್ಬಿಟ್ಟತೆ. ಏನ್ ಹಿಂಸೆ ಅಂತೀರ ಪಾಪ ಅವ್ರದ್ದು. ಯಾಕೋ ಅಣ್ಣ ಬರ್ತಾ ಇದ್ದಾನೆ, ನನ್ ಗಾಡಿ ನಿಲ್ಸಕ್ಕೆ ನಾನು ಬರ್ತಾ ಇದ್ದಾನ. ಓ ಅದು ಆ ಕಡೆ ಗಾಡಿ ಹೋಗ್ತಿತ್ತೇನೋ, ಈ ಕಡೆ ಲಾಸ್ಟ್ ಬಂದತ್ತದು. ಪಾರ್ಸಲ್ ನೋಡ್ ಗುರು, ಆ ಕಡೆ ಗುಂಡಿ ಐತಲ್ಲ ಅದಕ್ಕೆ ಬಿದ್ದಿರೋದು ಅದು ನೋಡಿ. ಜಾಸ್ತಿ ರೈಟ್ ಜಾಸ್ತಿ ರೈಟಿಗೆ ತಕೊಂಡ್ಬಿಟ್ಟಿದ್ದಾನೆ. ಏನ್ ಜೋರಾಗಿ ಏನನ್ನ ಬಂದ್ಗಿನ್ನ ಒಂದು ಗೊತ್ತಿಲ್ಲ, ಇದು ಅದ್ರಕ್ಕೆ ಬಿದ್ದ್ಬಿಟ್ಟತೆ.